ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತೊಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂತಂದರೆ ನೋಡಿ, ನೀವು ಆಲ್ರೆಡಿ ಥಂಬ್ನೈಲಲ್ಲಿ ನೋಡಿರ್ಬೋದು. ನೋಡಿ, ಈ ಥರ ಪಾತ್ರೆಗಳು ಎಷ್ಟು ಡಲ್ಲಾಗಿರುತ್ತೆ, ಈ ಥರ ಕಪ್ಪಾಗಿರುತ್ತೆ, ಆ ಥರ ಆಗಿರುವಂಥ ಪಾತ್ರೆಗಳು ಮತ್ತು ಸ್ಪೂನ್ಗಳು ಕೂಡ ಉಪಯೋಗಿಸಿ ನಮ್ಮ ಜಾಸ್ತಿ ಉಪಯೋಗಿಸ್ತಾ ಇರ್ತೀವಿ, ಡಲ್ಲಾಗಿರುತ್ತೆ, ಹೊಳಪನ್ನು ಕೂಡ ಕಳ್ಕೊಂಡಿರುತ್ತೆ. ಅಂಥ ಪಾತ್ರೆಗಳನ್ನು ಅಥವಾ ಲೋಟಗಳಿರ್ಬೋದು, ಸ್ಪೂನ್ಗಳಿರ್ಬೋದು, ಮತ್ತು ಬೌಲ್ಗಳಿರ್ಬೋದು, ಈ ಥರದ್ಗಳನ್ನು ಮೊದಲಿನ ಹಾಗೆ ಹೊಸದರ ಹಾಗೆ ಪಳಪಳ ಹೊಳೆಯೋ ಹಾಗೆ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಸುಲಭವಾಗಿ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೀರು ಆದಷ್ಟು ದೊಡ್ಡ ಪಾತ್ರೆಯಲ್ಲಿನೇ ಬಿಸಿಗಿಟ್ಕೊಳ್ಳಿ, ಯಾಕೆ ಅಂತಂದರೆ ನಾವು ಇದನ್ನೆಲ್ಲ ಹಾಕಿ ಅದರಲ್ಲಿ ಕುದಿಸ್ಬೇಕಾಗತ್ತೆ, ಅದಕ್ಕೋಸ್ಕರ. ಈಗ ನಾನು ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಿಂಬೆಹಣ್ಣಿನ ರಸವನ್ನು ಹಾಕಿಬಿಟ್ಟು ಅದ್ರ ಜೊತೆಗೆ ನಿಂಬೆಹಣ್ಣಿನ ಸಿಪ್ಪೆಯನ್ನು ಕೂಡ ನಾನು ಅದಕ್ಕೇ ಹಾಕ್ಕೊತಾ ಇದ್ದೀನಿ. ಇದು ನೀರು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸತಿ ನೀರು ಚೆನ್ನಾಗಿ ಕುದಿಬೇಕು. ಅದಾದ ನಂತರ ಇದಕ್ಕೆ ನೋಡಿ, ಇಲ್ಲಿ ನಾವು ಪಾತ್ರೆ ತೊಳೆಯೋದಕ್ಕೆ ಉಪಯೋಗಿಸುವಂಥ ಲಿಕ್ವಿಡ್ ಯಾವುದಾದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಯಾವುದು ಉಪಯೋಗಿಸ್ತೀರಾ ಅದನ್ನೇ ಹಾಕ್ಕೊಳ್ಳಿ. ಆದಷ್ಟು ಲಿಕ್ವಿಡ್ ಹಾಕಿದ್ರೇ ಚೆನ್ನಾಗಾಗತ್ತೆ. ಸೊ ಈ ಥರ ಇದನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಅದು ನೀರು ಚೆನ್ನಾಗಿ ಕುದಿಯೋವರೆಗೂ ಬಿಡಿ. ನೋಡಿ, ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ದೊಡ್ಡ ಉರಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾವು ಇಟ್ಕೊಂಡಿರುವಂತಹ ಕಪ್ಪಾಗಿದೆ, ನಿಮ್ಗೆ ಯಾವ್ಯಾವ ಪಾತ್ರೆ ಕಪ್ಪಾಗಿದೆ ಅನಿಸುತ್ತೆ ಅದನ್ನು ಈ ಥರ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಿಟ್ಟಿರ್ತೀರಲ್ಲ ಅದಕ್ಕೆ ಹಾಕ್ಕೊಂಡು ಸುಮಾರು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀವು ಚೆನ್ನಾಗಿ ಕುದಿಸಿದ್ರೇ ಇದು ಕ್ಲೀನ್ ಆಗೋದು. ಸೊ ನೋಡಿ, ಈ ರೀತಿ ಇದನ್ನು ನಾನೊಂದು ಬೌಲ್ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲವನ್ನು ಹಾಕಿ ಇದನ್ನು ಕುದಿಲಿಕ್ಕೆ ಬಿಡೋಣ. ಒಂದು ಹತ್ತು ನಿಮಿಷ ದೊಡ್ಡ ಉರಿಲಿ ಕುದಿಸ್ಕೊಳ್ಳಿ. ಅದಾದ ನಂತರ ಇದನ್ನು ಫುಲ್ ಕೂಲಾಗಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಇದೊಂದು ಹತ್ತು ನಿಮಿಷ ಹೀಗೆ ದೊಡ್ಡ ಉರಿ ಇಟ್ಕೊಂಡೇ ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಅದರಲ್ಲಿರುವಂಥ ಕಪ್ಪು ಕಲೆಗಳೆಲ್ಲ ಹೋಗುತ್ತೆ ಮತ್ತು ಶೈನಿಂಗ್ ಕೂಡ ಬರುತ್ತೆ. ಇದನ್ನ ಇವಾಗ ನಾನು ಕೂಲ್ ಆಗ್ಲಿಕ್ಕೆ ಬಿಟ್ಟಿದ್ದೀನಿ. ನೋಡಿ, ಅವಾಗ ಹೇಗಿತ್ತು ಈ ಸೌಟು, ಇವಾಗ ಹೇಗಾಗಿದೆ ಅಂತ. ಇದನ್ನ ಇನ್ನೊಮ್ಮೆ ನಾವು ಕ್ಲೀನ್ ಮಾಡಿಕೊಂಡ್ರೆ ಇನ್ನೂ ಕ್ಲೀನ್ ಆಗುತ್ತೆ. ನೋಡಿ, ಫುಲ್ ಯಾವ ಥರ ಆಗಿದೆ ಅಂತ. ಇದನ್ನ ಒಂದು ಹತ್ತು ನಿಮಿಷ ಕೂಲ್ ಆಗ್ಲಿಕ್ಕೆ ಬಿಡೋಣ, ನೀರಲ್ಲೇ ಇಟ್ಬಿಟ್ಟು. ನೋಡಿ, ಒಂದು ಹತ್ತು ನಿಮಿಷ ಇದು ಕೂಲ್ ಆದಮೇಲೆ ನಾನಿವಾಗ ಸೊ ಮತ್ತೆ ಒಂದು ಸ್ವಲ್ಪ ಲಿಕ್ವಿಡನ್ನು, ಪಾತ್ರೆ ತೊಳೆಯುವ ಲಿಕ್ವಿಡ್ ಏನಿರುತ್ತೆ ಅದನ್ನು ಹಾಕಿ ಮತ್ತು ಬ್ರಷ್ಷಿನ ಸಹಾಯದಿಂದ ಚೆನ್ನಾಗಿ ಉಜ್ಕೊಳ್ಬೇಕಾಗತ್ತೆ. ಇದು ತುಂಬ ಯೂಸ್ ಮಾಡಿ ಕಪ್ಪಾಗಿರೋದ್ರಿಂದಾಗಿ ಇದನ್ನು ನೀವು ಸ್ವಲ್ಪ ಪ್ರೆಷರ್ ಹಾಕಿನೇ ಉಜ್ಜಬೇಕಾಗತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ತುಂಬಾ ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿ ಹೊಳಪು ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಖಂಡಿತವಾಗಿಯೂ ಇದನ್ನ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಕೂಡ ಇದರಿಂದ ಹೆಲ್ಪ್ ಆಗಲಿ. ನಾನು ಇದೇ ರೀತಿ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ತೊಗೊಂಬರ್ತೀನಿ. ನೋಡಿ, ಇವಾಗ ಎಲ್ಲವನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಯಾವ ಥರ ಆಗಿದೆ ಅಂತ, ಕಪ್ಪಾಗಿರುವಂತಹ ಒಂದು ಸೌಟ್ ಕೂಡ ಯಾವ ರೀತಿ ಹೊಳಪು ಬಂದಿದೆ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿ ಹೊಳಪು ಬಂದಿದೆ, ಸ್ಪೂನ್ಗಳಿರ್ಬೋದು. ಇದೇ ರೀತಿ ನಿಮ್ಮ ಮನೆಯಲ್ಲೂ ಯಾವುದಾದ್ರೂ ಈ ಥರ ಇದ್ದರೆ, ಕಪ್ಪಾಗಿರುವಂಥ ಪಾತ್ರೆಗಳಿದ್ದರೆ ಇದೇ ಮೆಥಡನ್ನು ಬಳಸ್ಕೊಂಡು ಕ್ಲೀನ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank.